ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಕಾರ್ತಿಕ ಮಾಸದ ವಿಧಿಯನ್ನು ಪ್ರಾರಂಭ ಮಾಡಿದ್ದೀವಿ. ಕಾರ್ತಿಕ ಮಾಸದಲ್ಲಿ ಯಾವ ಯಾವ ವ್ರತಗಳನ್ನು ಮಾಡಬೇಕು, ಹೇಗೆ ದೀಪಗಳನ್ನು ಹಚ್ಚಬೇಕು, ಹೇಗೆ ಅನುಸಂಧಾನವನ್ನು ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ಕಾರ್ತಿಕ ದಾಮೋದರನ ಚಿತ್ರವನ್ನು ಬರ್ಕೊಳ್ಳೋಣ ರಂಗೋಲಿಯಲ್ಲಿ. ನಂತರ ನಾವು ಶಂಖಚಕ್ರ ಗದಾ ಪದ್ಮಗಳನ್ನು ಬರೆದು ಕಾರ್ತಿಕ ರಾಧಾ ದಾಮೋದರಾಯ ನಮಃ ಅಂತ ಹೇಳಿ ತುಳಸಿ ಗಿಡದಲ್ಲಿ ಇರ್ತಕ್ಕಂಥ ದಾಮೋದರನನ್ನು ಆವಾಹನೆ ಮಾಡಿ ರಂಗೋಲಿಯಲ್ಲಿ ಪೂಜೆಯನ್ನು ಮಾಡಬೇಕು. ದೀಪವನ್ನು ಮೊದಲು ದೇವರ ಮುಂದೆ ಹಚ್ಚಿಡಬೇಕು. ಹಚ್ಚಿಟ್ಟು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ನಿನ್ನ ಪ್ರೀತಿಯಾಗಿ ನಾವು ನಿನ್ನ ಸೇವೆ ಅಂತ ಹೇಳಿ ನೀನು ನಮ್ಮಲ್ಲಿ ನಿಂತು ಮಾಡಿಸಿದ್ಯಾ ಪ್ರಭು, ಆದ್ದರಿಂದ ನಮಗೆ ಈ ಕಾರ್ತಿಕ ಮಾಸದಲ್ಲಿ ಮಾಡ್ತಕ್ಕಂಥ ಎಲ್ಲ ಪುಣ್ಯಗಳು ಫಲಪ್ರದವಾಗಲಿ, ಎಲ್ಲ ಕೆಲಸಗಳು ಫಲಪ್ರದವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ದಾಮೋದರನಿಗೆ ಸಮರ್ಪಣೆಯನ್ನು ಮಾಡಿ ನಾವು ಕಾರ್ತಿಕ ಮಾಸದ ಕ್ರಮಗಳನ್ನು ಪ್ರಾರಂಭ ಮಾಡೋಣ. ಶನಿವಾರ ದ್ವಾದಶಿ, ಗೋವತ್ಸ ದ್ವಾದಶಿ. ಆ ದಿನ ನಾವು ಗೋವಿಗೆ ವಿಶೇಷವಾಗಿ ಅರ್ಘ್ಯವನ್ನು ಕೊಟ್ಟು ಗ್ರಾಸವನ್ನು ಕೊಡಬೇಕು. ನಂತರ ಆ ದಿನವೇ ಕೂಡ ನಾವು ಯಮದೀಪ ದಾನವನ್ನು ಕೂಡ ಹಚ್ಚಬೇಕಾಗತ್ತೆ. ಆ ದಿನವೇ ಪೂರ್ಣ ತ್ರಯೋದಶಿ ಬಂದಿರೋದ್ರಿಂದ ಯಮದೀಪ ದಾನವನ್ನು ಹಚ್ಚಬೇಕು. ಆ ದಿನ ಬೆಳಗ್ಗೆ ಮನೆಯ ಹೊಸ್ತಿಲಿನ ಮುಂದೆ ಒಂದು ಎರಡು ತಟ್ಟೆಯಲ್ಲಿ ಅಕ್ಕಿಯ ರಾಶಿಯಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ಬೇಕು ತುಂಬ. ಅಲ್ಲಿ ನಾವು ಎರಡು ಶುದ್ಧವಾದ ಎಳ್ಳೆಣ್ಣೆಯಿಂದನೇ ಹಚ್ಚಬೇಕು ಅದಕ್ಕೆ ದೀಪವನ್ನು. ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚಿ ಬೆಳಗ್ಗೆ, ಇನ್ನು ಸಾಯಂಕಾಲ ಯಮದೇವರ ಪ್ರೀತಿಗಾಗಿ 14 ದೀಪಗಳನ್ನು ಹಚ್ಚಬೇಕು, ಅಥವಾ 14 ಬತ್ತಿಗಳಿಂದ ದೀಪವನ್ನು ಕೂಡ ಹಚ್ಚಬಹುದು. ಮೊದಲಿಗೆ ಒಂದು ಹಣತೆಯ ತುಂಬ ನಾವು ಎಳ್ಳೆಣ್ಣೆಯನ್ನು ಹಾಕ್ಕೊಳ್ಬೇಕು. ಇದು ಮಣ್ಣಿನ ಹಣತೆಯಲ್ಲಿ ಹಚ್ಚಬೇಕು. 14 ಹಚ್ಚೋದು ತುಂಬ ಶ್ರೇಷ್ಠ. 14 ಬತ್ತಿಗಳಿಂದ ಒಂದು ದೀಪವನ್ನು ಕೂಡ ಹಚ್ಚಬಹುದು. ಇದು ಅಪಮೃತ್ಯು ಪರಿಹಾರಕ್ಕಾಗಿ ಮೊದಲು ನಾವು ಈ ದೀಪವನ್ನು ಒಳಗಡೆ ನರಸಿಂಹದೇವರ ಮುಂದೆ ಹಚ್ಚಬೇಕು. ನರಸಿಂಹದೇವರಿಗೆ ಸಮರ್ಪಣೆ ಮಾಡಿ ಭೀಮಸೇನ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಆನಂತರ ಅದನ್ನು ಆಚೆ ಕಡೆ ತಂದು ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ಈ ದೀಪವನ್ನು ಮೃತ್ಯುನ ಪಾಶಹಸ್ತೇನ ಕಾಲೇನ ಭಾರ್ಯೆಯ ಸಹ ತ್ರಯೋದಶ್ಯಾಂ ದೀಪದಾನತ್ ಸೂರ್ಯಜಃ ಪ್ರಿಯತಾಮಿತಿ ಅಂತ ಮಂತ್ರವನ್ನು ಹೇಳಿ ಹಚ್ಚಬೇಕು. ಪಾಶವನ್ನು ಕೈಯಲ್ಲಿ ಹಿಡಿದಿರುವ ಕಾಲಮೃತ್ಯು ಎಂಬ ಹೆಂಡತಿಯಿಂದ ಕೂಡಿದ ಸೂರ್ಯಪುತ್ರನಾದ ಯಮಧರ್ಮರಾಜನು ಅವನ ಹೆಂಡತಿಯು ನಾನು ಈ ತ್ರಯೋದಶಿಯ ದಿವಸ ದೀಪವನ್ನು ಹತ್ತಿಸುವುದರಿಂದ ಸಂತೋಷ ಪಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಈ ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚಬೇಕು. ಆನಂತರ ಆ ದೀಪವನ್ನು ತಗೊಂಡೋಗಿ ಮನೆಯ ಆಗ್ನೇಯ ಅಥವಾ ದಕ್ಷಿಣ ದಿಕ್ಕಿನಲ್ಲಿ ಎತ್ತರದ ಸ್ಥಾನದಲ್ಲಿಡಬೇಕು. ಅಥವಾ ಮನೆಯ ಮೇಲ್ಭಾಗದಲ್ಲಿ ಜಾಗ ಇದ್ದರೆ ಇನ್ನೂ ಉತ್ತಮ. ಮೇಲೆ ಆಗ್ನೇಯ ದಿಕ್ಕಿನಲ್ಲಿ ಇಡೋದ್ರಿಂದ ಇನ್ನೂ ಉತ್ತಮ. ಈ ದೀಪ ಬೆಳಗ್ಗೆ ತನಕ ಬೆಳಗ್ತಾ ಇರೋ ರೀತಿಯಾಗಿ ನಾವು ತುಂಬ ಎಣ್ಣೆಯನ್ನು ಹಾಕಿ ಹಚ್ಚಿ ಅರುಣೋದಯ ಕಾಲದ ತನಕ ಇದ್ದರೆ ಮನೆಗೆ ತುಂಬ ಶ್ರೇಯಸ್ಸು. ಇನ್ನು ನಾವು ಯಮದೇವರ 14 ಹೆಸರುಗಳನ್ನು ಹೇಳಿಕೊಂಡು ದೀಪವನ್ನು ಹಚ್ಚಬೇಕು.
ಯಮಂ ಧರ್ಮರಾಜಂ ಮೃತ್ಯುಂ ಅಂತಕಂ ವೈವಸ್ವತಂ ಕಾಲಂ ಸರ್ವಭೂತಕ್ಷಯಂ ಔದುಂಬರಂ ದಧ್ನಂ ನೀಲಂ ಪರಮೇಷ್ಠಿನಂ ರುಕೋದರಂ ಚಿತ್ರಂ ಚಿತ್ರಗುಪ್ತಂ ಅಂತ ಹೇಳಿ 14 ಹೆಸರುಗಳಿಂದ ದೀಪವನ್ನು ಹಚ್ಚಬೇಕು. ಆ ದಿನ ಬೆಳಗ್ಗೆ ಈ 14 ಹೆಸರುಗಳಿಂದ ಯಮದೇವರಿಗೆ, ಶ್ಯಾಮಲಾ ಸಹಿತ ಯಮದೇವರಿಗೆ ತರ್ಪಣವನ್ನು ಕೂಡ ಕೊಡಬೇಕು. ಇನ್ನು ಈ ದೀಪವನ್ನು ಬ್ರಾಹ್ಮಣರಿಗೆ ದಾನ ಮಾಡೋದ್ರಿಂದ ಕೂಡ ವಿಶೇಷವಾದಂತಹ ಫಲ, ಅಂದರೆ ಇದಕ್ಕಿಂತ 100 ಪಟ್ಟು ಫಲ ಹೆಚ್ಚಾಗಿ ನಾವು ಪಡೆಯಬಹುದು. ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕಾದ್ರೆ ನಾವು ಹಿತ್ತಾಳೆ ದೀಪ ಅಥವಾ ತಾಮ್ರದ ದೀಪವನ್ನು ಸೇರಿಸಿ ದಾನವನ್ನು ಮಾಡಬೇಕು. ಈ ದೀಪವನ್ನು ಹಚ್ಚುವ ಉದ್ದೇಶ ಹೀಗೆ: ಪಿತೃದೇವತೆಗಳು ಗಗನ ಮಾರ್ಗದಲ್ಲಿ ಸಂಚರಿಸ್ತಾ ತೆರಳ್ತಿರ್ತಾರೆ, ಅವರಿಗೆ ದಾರಿ ತೋರಿಸುವುದು ಕೂಡ ಇದರ ಒಂದು ಉದ್ದೇಶ. ಇನ್ನು ಪಿತೃದೇವತೆಗಳನ್ನು ಸಂತೋಷಪಡಿಸ್ತಕ್ಕಂಥದ್ದು, ಇನ್ನು ದೀಪವನ್ನು ಬೆಳಗುವ ಮೂಲಕ ನಮ್ಮ ಸಂಸ್ಕೃತಿಯನ್ನು ಅಥವಾ ಹರಿಭಕ್ತಿಯನ್ನು ಪ್ರಜ್ವಲಿಸ್ತಕ್ಕಂಥ ಭಾವನೆ ನಾವು ಜನರಿಗೆ ತಿಳಿಸೋದು. ಇನ್ನು ಯಮದೇವರಿಗೆ ಈ ದೀಪವನ್ನು ಹಚ್ಚುವುದರಿಂದ ನಾವು ಈಗ ಅವರ ಸ್ಮರಣೆಯನ್ನು ಮಾಡಿ ನಾವು ಅವರ ಯಮದೇವರು ಅಂದರೆ ಎಲ್ಲರಿಗೂ ಸಾಧಾರಣ ಭಯ, ಅವರ ಸ್ಮರಣೆಯನ್ನು ಶಾಂತಚಿತ್ತರಾಗಿ ಮಾಡಿ ನಾವು ಯಾವ ದುಷ್ಟ ಕಾರ್ಯವನ್ನು ಮಾಡದೆ ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುವಂಥ ನಾವು ಪ್ರಾರ್ಥನೆ ಮಾಡಿ ನಾವು ಈ ದೀಪವನ್ನು ಹಚ್ಚೋದ್ರಿಂದ ನಮಗೆ ಯಮದೇವರ ವಿಶೇಷ ಅನುಗ್ರಹ ನಮಗೆ ಆಗತ್ತೆ. ಇನ್ನು ಯಮದೇವರು ನೀಡಿದ ಸಾಧನೆಗೆ ಅನುಕೂಲಗಳನ್ನು, ಅನೇಕ ಅಲೌಕಿಕವಾದ ಸಂಪತ್ತುಗಳನ್ನು ನಾವು ಸ್ಮರಣೆ ಮಾಡಬೇಕು. ಸಾಧನೆಗೆ ನಮಗೇನೇನು ಅನುಕೂಲ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾವು ಸ್ಮರಣೆ ಮಾಡಬೇಕು. ದೀಪ ಹಚ್ಚೋದು, ನೈವೇದ್ಯ, ಒಂದು ಪೂಜೆ, ಒಂದು ಹಸುವಿನ ಪೂಜೆ ಎಲ್ಲವೂ ಕೂಡ ಸ್ಮರಣೆ ಮಾಡಿ ಅವರಿಗೆ ನಾವು ಇದನ್ನು ಸಮರ್ಪಣೆ, ಕೃತಜ್ಞತಾಪೂರ್ವಕವಾಗಿ ಸಮರ್ಪಣೆ ಮಾಡಬೇಕು. ಈ ಎಲ್ಲ ಉದ್ದೇಶಗಳಿಂದ ನಾವು ಯಮದೀಪವನ್ನು ಹಚ್ಚಬೇಕು. ಇದರ ಜೊತೆ ನಾವು ಆಕಾಶ ದೀಪ ಅಥವಾ ವ್ಯೋಮ ದೀಪವನ್ನು ಹಚ್ತಾ ಇರ್ತೀವಿ, ಅಥವಾ ಗೂಡು ದೀಪ ಅಂತ ಕರೀತಾರೆ, ಅದನ್ನು ಹಚ್ತಿರ್ತೀವಿ. ಅದನ್ನು ಒಂದು ತಿಂಗಳು ಕೂಡ ಹಚ್ಚಿ ರಾಧಾ ದಾಮೋದರನಿಗೆ ಇದನ್ನು ಸಮರ್ಪಣೆ ಮಾಡಬೇಕು. ಯಮದೀಪ ಮಾತ್ರ ಶನಿವಾರ ಮಾತ್ರ ಹಚ್ಚಬೇಕು, ಮತ್ತೇನು ಬೇರೆ ದಿನ ಹಚ್ಚುವಷ್ಟಿರಲ್ಲ. ಆಕಾಶ ದೀಪ ತಿಂಗಳು ಪೂರ್ತಿ ಹಚ್ಚಬೇಕು. ಇನ್ನು ತ್ರಯೋದಶಿಯ ದಿನ ಭಾನುವಾರ ಬರುತ್ತೆ ತ್ರಯೋದಶಿ. ಈ ದಿನ ಮಧ್ಯಾಹ್ನ ಕಾಲದಲ್ಲಿ ಒಂದು ತಾಮ್ರದ ಬಿಂದಿಗೆ ಅಥವಾ ತಂಬಿಗೆಯನ್ನು ತಗೊಳ್ಬೇಕು. ಅದನ್ನು ಕಳಶದ ರೀತಿಯಲ್ಲಿ ನಾವು ಅದನ್ನು ನೀಟಾಗಿ ತೊಳೆದು ಅದಕ್ಕೆ ನೀರನ್ನು, ಶುದ್ಧವಾದ ನೀರನ್ನು ತುಂಬಿಸ್ಬೇಕು. ಅದಕ್ಕೆ 5 ಪಲ್ಲವಗಳನ್ನು ಹಾಕಬೇಕು, ತೊಗಟೆಗಳು. ಹತ್ತಿ ಮರದ ತೊಗಟೆ, ಮಾವಿನ ಮರದ ತೊಗಟೆ, ಅರಳಿ ಮರದ ತೊಗಟೆ, ಆಲದ ಮರ ಮತ್ತು ಪ್ಲಕ್ವ ಅಂತ ಹೇಳಿ ಈ 5 ಮರದ ತೊಗಟೆಗಳನ್ನು ನೀರಿನಲ್ಲಿ ಹಾಕಿ ನಾವು ಹಿಂದಿನ ದಿನ ಗಂಗಾ ಮತ್ತು ವರುಣದೇವರನ್ನು ಆವಾಹನೆ ಮಾಡಿ ಗಂಗಾ ಮಂಡಲ ಬರೆದು ಅದರಲ್ಲಿ ಪೂಜೆಯನ್ನು ಮಾಡಬೇಕು. ಅದನ್ನು ಮಾರನೇ ದಿನ ಕಾಯಿಸಿ ನಾವು ಚತುರ್ದಶಿ ದಿನ ಸ್ನಾನವನ್ನು ಮಾಡಬೇಕು, ತೈಲಾಭ್ಯಂಗವನ್ನು ಮಾಡಬೇಕು. ಹೀಗೆ ಮಾಡೋದ್ರಿಂದ ಅದು ನಮಗೆ ಕಷಾಯದ ರೀತಿಯಲ್ಲಿ ತಯಾರಾಗುತ್ತೆ. ನಮ್ಮ ದೇಹದ ಶಾರೀರಿಕದ ಎಲ್ಲ ರೋಗಗಳು ಪರಿಹಾರ ಆಗುತ್ತೆ. ಅಲ್ಲದೆ ದೇಹಕ್ಕೆ ಅಂಟಿಕೊಂಡಂತಹ ಪಾಪ ಪಕ್ಷಿಗಳು ಕೂಡ ಹಾರಿ ಹೋಗುತ್ತೆ. ಇನ್ನು ನರಕ ಚತುರ್ದಶಿಯ ತೈಲಾಭ್ಯಂಗ.
ಅದು ಕೂಡ ಸೋಮವಾರ ಬರ್ತಾ ಇದೆ. ಬೆಳಗ್ಗೆ 5:09 ತೈಲಾಭ್ಯಂಗವನ್ನು ಮಾಡಬೇಕು. ಇನ್ನು ಪ್ರತಿನಿತ್ಯ ನಾವು ದೇವರಿಗೆ 27 ನಕ್ಷತ್ರಗಳನ್ನು ಹೂವಿನ ರೂಪದಲ್ಲಿ ಸಮರ್ಪಣೆ ಮಾಡಬೇಕು, ನಕ್ಷತ್ರಗಳು ಅಂತ ಹೇಳಿ. ದೀಪದಲ್ಲಿ 27 ನಕ್ಷತ್ರಗಳ ಸನ್ನಿಧಾನ ಇರುತ್ತೆ. ನಾನು ದೀಪದ ಮಹತ್ವವನ್ನು ಹೇಳುವಾಗ ಹೇಳ್ತೀನಿ. ಹಾಗಾಗಿ ದೇವರಿಗೆ ನಾವು 27 ರಂಗೋಲಿಯಿಂದ ಪುಷ್ಪವನ್ನು ಮಾಡಬಹುದು, ಪುಷ್ಪವನ್ನು ಸಮರ್ಪಣೆ ಮಾಡ್ಬೋದು, ಬೆಳ್ಳಿ ಪುಷ್ಪ, ಸುವರ್ಣ ಪುಷ್ಪ, ಹೀಗೆ 27 ಪುಷ್ಪಗಳನ್ನು ನಕ್ಷತ್ರ ಮಾಲಿಕೆ ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ಇದರ ಜೊತೆಗೆ ನಕ್ಷತ್ರ ಮಾಲಿಕಾ ಸ್ತೋತ್ರ, ವಿಜಯದಾಸರ ಸ್ತೋತ್ರ, ಅವರ ಆರಾಧನೆ ಉತ್ಥಾನ ದ್ವಾದಶಿ ಬರ್ತಾ ಇದೆ. ನಾವು ಈಗಲಿಂದಲೇ ಪ್ರತಿನಿತ್ಯವೂ ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ ಇದನ್ನು ಹೇಳಿಕೊಂಡು ಈ ನಕ್ಷತ್ರ ಹೂಗಳನ್ನು, 27 ನಕ್ಷತ್ರ ಹೂಗಳನ್ನು ನಕ್ಷತ್ರ ಮಾಲಿಕೆ ಅಂತ ಭಗವಂತನಿಗೆ ಪ್ರತಿನಿತ್ಯ ಅನುಸಂಧಾನಪೂರ್ವಕ ಸಮರ್ಪಣೆ ಮಾಡಬೇಕು. ಇದರಿಂದ ಕೂಡ ವಿಶೇಷವಾದಂತಹ ಜ್ಞಾನ ನಮಗೆ ಅಭಿವೃದ್ಧಿ ಆಗತ್ತೆ. ಇನ್ನು ಮಂಗಳವಾರ ಅಮಾವಾಸ್ಯೆ. ಈ ದಿನ ರಾತ್ರಿಯಲ್ಲಿ, ಅರ್ಧ ರಾತ್ರಿಯಲ್ಲಿ ನಾವು ಪೊರಕೆಗಳನ್ನು ಆಚೆ ಬಿಸಾಕಬೇಕು. ಆನಂತರ ಅಲಕ್ಷ್ಮಿಯನ್ನು ಓಡಿಸ್ಬೇಕು. ಅಲಕ್ಷ್ಮಿಯನ್ನು ಓಡಿಸೋದು ಅಂದರೆ ಅರ್ಧ ರಾತ್ರಿಯಲ್ಲಿ ಬಾಗಿಲಿಗೆ ಕಸ ಗುಡಿಸಿ ನೀರನ್ನು ಹಾಕೋದ್ರಿಂದ ಅಲಕ್ಷ್ಮಿ ಪರಿಹಾರ ಆಗಿ ಲಕ್ಷ್ಮೀದೇವಿ ನಮಗೆ ಅನುಗ್ರಹವನ್ನು ಮಾಡ್ತಾಳೆ. ಆ ದಿನ ಮಹಾಲಕ್ಷ್ಮೀ ದೇವಿ ಎದ್ದೇಳ್ತಾಳೆ. ಆದ್ದರಿಂದ ಆ ದಿನ ವಿಶೇಷವಾಗಿ ನಾವು ಮಹಾಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕು. ಬುಧವಾರ ದಿನ ಪ್ರತಿಪದ ಬಲಿಪಾಡ್ಯಮಿ, ಬಲೀಂದ್ರನ ಪೂಜೆಯನ್ನು ಮಾಡಬೇಕು. ಹೀಗೆ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಣೆ ಮಾಡೋಣ. ಸಾತ್ವಿಕವಾಗಿ ನಾವು ದೀಪಗಳನ್ನು ಹಚ್ಚಿ ಯಥಾಶಕ್ತಿ ಅವನ ಅನುಗ್ರಹಕ್ಕೆ ಪಾತ್ರರಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.